ಮಾಜಿ ಸಚಿವ ಮುನಿರತ್ನ ಮತ್ತು ಡಿಕೆ ಬ್ರದರ್ಸ್ ಮುನಿಸು ಇಂದು ನಿನ್ನೆದಲ್ಲ, ಆರು ವರ್ಷಗಳ ನಂತರದ್ದು. ಸೊ ಈ ಸಂಬಂಧಪಟ್ಟದೆ ಒಂದು ಡೀಟೇಲ್ಸ್ ಇಲ್ಲಿದೆ. rr nagar ಕ್ಷೇತ್ರದಲ್ಲಿ ರಾಜಕೀಯ ರಣರಂಗ, DK brothers vs Munirathna ರಾಜಕಾರಣ. R R Nagar D C M D K Shivakumar ಮತ್ತು ಡಿಕೆ ಸುರೇಶ್ ಹಾಗೂ ಮುನಿರತ್ನ ನಡುವೆ ರಾಜಕೀಯ ವೈಷಮ್ಯದ ಅಖಾಡವಾಗಿದೆ. ಒಂದು ಕಾಲದಲ್ಲಿ ಡಿಕೆ ಬ್ರದರ್ಸ್ ದೋಸ್ತಿಯಾಗಿದ್ರು ಮಾಜಿ ಸಚಿವ. ಎರಡ್ ಸಾವಿರದ ಹತ್ತೊಂಬತ್ತರ ಆಪರೇಷನ್ ಕಮಲದಿಂದ bjp ಸೇರಿದ ದಿನದಿಂದ ಮುನಿರತ್ನ ಮತ್ತು ಡಿಕೆ ಬ್ರದರ್ಸ್ ವಾರ್ ನಡೆಯುತ್ತಿದೆ. DK brothers vs Munirathna. ಶಾಸಕ ಮುನಿರತ್ನ ಮತ್ತು ಡಿಕೆ ಬ್ರದರ್ಸ್ ಜಟಾಪಟಿ ಇಂದಿನದಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಪರೇಷನ್ ಕಮಲದ ಮೂಲಕ bjp ಗೆ ಕ್ಯಾಂಪ್ ಸೇರ್ಪಡೆಯಿಂದ ಜಿದ್ದು ಶುರುವಾಯಿತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನಿರತ್ನ ವಿರುದ್ಧ ಕುಸುಮಾರನ್ನ ಡಿಕೆ ಬ್ರದರ್ಸ್ ಅಖಾಡಕ್ಕಿಳಿಸಿದ್ರು. ಇದಾದ ಬಳಿಕ ರಾಜಕೀಯ ದ್ವೇಷ ಹೆಚ್ಚಾಗಿ ಎರಡ್ ಸಾವಿರದ ಇಪ್ಪತ್ತೆರಡರ ಕ್ಷೇತ್ರದಲ್ಲಿ ಕುಸುಮಾ ವಿರುದ್ಧ ಮುನಿರತ್ನ ಪೊಲೀಸರನ್ನ ಚೂ ಬಿಟ್ಟಿದ್ರು. ಹಲ್ಲೆ ನಡೆಸಿದ್ದ ಆರೋಪವೂ ಇದೆ. ಇನ್ನು ಕ್ಷೇತ್ರದಲ್ಲಿ ನಡೆದ ಕಾಮಗಾರಿಯಲ್ಲಿ ಅಕ್ರಮ ನಡೆದಿದೆ ಎಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಡಿಕೆ ಸುರೇಶ್ ಲೋಕಾಯುಕ್ತಕ್ಕೆ ದೂರು ನೀಡಿದ್ರು. ಇದರ ಆಧಾರದಲ್ಲಿ ಹನ್ನೆರಡು ಇಂಜಿನಿಯರ್ಗಳನ್ನ ಅಮಾನತು ಮಾಡಲಾಯಿತು. ಬಳಿಕ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ rr nagar ಕ್ಷೇತ್ರದಲ್ಲಿ ಮುನಿರತ್ನ ವಿರುದ್ಧ ಕುಸುಮಾಗೆ ಸೋಲು. ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಎಂ ನಗರೋತ್ಥಾನ ಅಡಿಯಲ್ಲಿ ನೂರ ಇಪ್ಪತ್ತಾರು ಕೋಟಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ತಡೆ ನೀಡಿದ್ರು. ಡಿಕೆಶಿ ಕಾಲಿಗೆ ಮುನಿರತ್ನ ಬಿದ್ದಿದ್ರು. ಇನ್ನು ಜಾತಿ ನಿಂದನೆ, ಆರ್ ಅಶೋಕ್ ಮೇಲೆ ಅಟ್ಯಾಕ್ ಯತ್ನ ಆರೋಪಿಸಿ ಸಿಡಿ ರಿಲೀಸ್, ಒಕ್ಕಲಿಗ ದಲಿತ ವಿರೋಧಿ ಪಟ್ಟ ಕಟ್ಟಿರುವ ಆರೋಪವೂ ಡಿಕೆ ಬ್ರದರ್ಸ್ ಮೇಲಿದೆ. ಈ ಎಲ್ಲಾ ಘಟನೆ ಹಿಂದೆ ಕುಸುಮ ಗೆಲ್ಲಿಸುವ ಪ್ರಯತ್ನ ಎನ್ನಲಾಗುತ್ತಿದೆ.
ಸದ್ಯಕ್ಕೆ ಯಾರ ಹತ್ರನೂ ಮಾತಾಡಲ್ಲ, ವಿಚಾರ ಏನು ಗೊತ್ತಿಲ್ಲ, ಆಮೇಲೆ ಮಾತಾಡ್ತೀನಿ.
ಹೋಮ್ ಮಿನಿಸ್ಟರ್ ಎಲ್ಲ ಮಾತಾಡ್ರಿ ಸರ್. ಅವ್ರು ಏನು ಯಾರ ಅವ್ರನ್ನೆಲ್ಲ ಸೆಕ್ಯೂರ್ ಮಾಡ್ಕೊಂಡು.
ನಾನು ಆಮೇಲೆ ಮಾತಾಡ್ತೀನಪ್ಪ.
ಒಟ್ಟಾರೆ ಇಂದು ಮುನಿರತ್ನ ವಿರುದ್ಧ ನಡೆದಿರುವ ಮೊಟ್ಟೆ ದಾಳಿ ಹಿಂದೆ ಯಾರ್ಯಾರಿದ್ದಾರೆಂಬುದು ತನಿಖೆಯಿಂದಷ್ಟೇ ತಿಳಿಯಬೇಕಿದೆ. Bureau report, Republic Kannada. ಮಾಜಿ ಸಚಿವ ಮುನಿರತ್ನ ಮತ್ತು ಡಿಕೆ ಬ್ರದರ್ಸ್ ಮುನಿಸು ಇಂದು ನಿನ್ನೆದಲ್ಲ, ಆರು ವರ್ಷಗಳ ನಂತರದ್ದು. ಸೊ ಈ ಸಂಬಂಧಪಟ್ಟದೆ ಒಂದು ಡೀಟೇಲ್ಸ್ ಇಲ್ಲಿದೆ. rr nagar ಕ್ಷೇತ್ರದಲ್ಲಿ ರಾಜಕೀಯ ರಣರಂಗ, D K brothers versus Munirathna ರಾಜಕಾರಣ. R R Nagar D C M D K Shivakumar ಮತ್ತು ಡಿಕೆ ಸುರೇಶ್ ಹಾಗೂ ಮುನಿರತ್ನ ನಡುವೆ ರಾಜಕೀಯ ವೈಷಮ್ಯದ ಅಖಾಡವಾಗಿದೆ. ಒಂದು ಕಾಲದಲ್ಲಿ ಡಿಕೆ ಬ್ರದರ್ಸ್ ದೋಸ್ತಿಯಾಗಿದ್ರು ಮಾಜಿ ಸಚಿವ. ಎರಡ್ ಸಾವಿರದ ಹತ್ತೊಂಬತ್ತರ ಆಪರೇಷನ್ ಕಮಲದಿಂದ bjp ಸೇರಿದ ದಿನದಿಂದ ಮುನಿರತ್ನ ಮತ್ತು ಡಿಕೆ ಬ್ರದರ್ಸ್ ವಾರ್ ನಡೆಯುತ್ತಿದೆ. D K brothers versus Munirathna. ಶಾಸಕ ಮುನಿರತ್ನ ಮತ್ತು ಡಿಕೆ ಬ್ರದರ್ಸ್ ಜಟಾಪಟಿ ಇಂದಿನದಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಪರೇಷನ್ ಕಮಲದ ಮೂಲಕ bjp ಗೆ ಕ್ಯಾಂಪ್ ಸೇರ್ಪಡೆಯಿಂದ ಜಿದ್ದು ಶುರುವಾಯಿತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನಿರತ್ನ ವಿರುದ್ಧ ಕುಸುಮಾರನ್ನ ಡಿಕೆ ಬ್ರದರ್ಸ್ ಅಖಾಡಕ್ಕಿಳಿಸಿದ್ರು. ಇದಾದ ಬಳಿಕ ರಾಜಕೀಯ ದ್ವೇಷ ಹೆಚ್ಚಾಗಿ ಎರಡ್ ಸಾವಿರದ ಇಪ್ಪತ್ತೆರಡರ ಕ್ಷೇತ್ರದಲ್ಲಿ ಕುಸುಮಾ ವಿರುದ್ಧ ಮುನಿರತ್ನ ಪೊಲೀಸರನ್ನ ಚೂ ಬಿಟ್ಟಿದ್ರು. ಹಲ್ಲೆ ನಡೆಸಿದ್ದ ಆರೋಪವೂ ಇದೆ. ಇನ್ನು ಕ್ಷೇತ್ರದಲ್ಲಿ ನಡೆದ ಕಾಮಗಾರಿಯಲ್ಲಿ ಅಕ್ರಮ ನಡೆದಿದೆ ಎಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಡಿಕೆ ಸುರೇಶ್ ಲೋಕಾಯುಕ್ತಕ್ಕೆ ದೂರು ನೀಡಿದ್ರು. ಇದರ ಆಧಾರದಲ್ಲಿ ಹನ್ನೆರಡು ಇಂಜಿನಿಯರ್ಗಳನ್ನ ಅಮಾನತು ಮಾಡಲಾಯಿತು. ಬಳಿಕ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ rr nagar ಕ್ಷೇತ್ರದಲ್ಲಿ ಮುನಿರತ್ನ ವಿರುದ್ಧ ಕುಸುಮಾಗೆ ಸೋಲು. ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಎಂ ನಗರೋತ್ಥಾನ ಅಡಿಯಲ್ಲಿ ನೂರ ಇಪ್ಪತ್ತಾರು ಕೋಟಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ತಡೆ ನೀಡಿದ್ರು. ಡಿಕೆಶಿ ಕಾಲಿಗೆ ಮುನಿರತ್ನ ಬಿದ್ದಿದ್ರು. ಇನ್ನು ಜಾತಿ ನಿಂದನೆ, ಆರ್ ಅಶೋಕ್ ಮೇಲೆ ಅಟ್ಯಾಕ್ ಯತ್ನ ಆರೋಪಿಸಿ ಸಿಡಿ ರಿಲೀಸ್, ಒಕ್ಕಲಿಗ ದಲಿತ ವಿರೋಧಿ ಪಟ್ಟ ಕಟ್ಟಿರುವ ಆರೋಪವೂ ಡಿಕೆ ಬ್ರದರ್ಸ್ ಮೇಲಿದೆ. ಈ ಎಲ್ಲಾ ಘಟನೆ ಹಿಂದೆ ಕುಸುಮ ಗೆಲ್ಲಿಸುವ ಪ್ರಯತ್ನ ಎನ್ನಲಾಗುತ್ತಿದೆ.
ಸದ್ಯಕ್ಕೆ ಯಾರ ಹತ್ರನೂ ಮಾತಾಡಲ್ಲ, ವಿಚಾರ ಏನು ಗೊತ್ತಿಲ್ಲ, ಆಮೇಲೆ ಮಾತಾಡ್ತೀನಿ.
ಹೋಮ್ ಮಿನಿಸ್ಟರ್ ಎಲ್ಲ ಮಾತಾಡ್ರಿ ಸರ್. ಅವ್ರ ಏನು ಯಾರ ಅವ್ರನ್ನೆಲ್ಲ ಸೆಕ್ಯೂರ್ ಮಾಡ್ಕೊಂಡು
ನಾನು ಆಮೇಲೆ ಮಾತಾಡ್ತೀನಪ್ಪ.
ಒಟ್ಟಾರೆ ಇಂದು ಮುನಿರತ್ನ ವಿರುದ್ಧ ನಡೆದಿರುವ ಮೊಟ್ಟೆ ದಾಳಿ ಹಿಂದೆ ಯಾರ್ಯಾರಿದ್ದಾರೆಂಬುದು ತನಿಖೆಯಿಂದಷ್ಟೇ ತಿಳಿಯಬೇಕಿದೆ. Bureau report, Republic Kannada. ರಾಜ್ಯದಲ್ಲಿ ದ್ವೇಷ ರಾಜಕೀಯ ಎಲ್ಲೆ ಮೀರಿತಾ ಅನ್ನೋ ಅನುಮಾನ ಬಲಗೊಳ್ತಾ ಇದೆ. ಸಿಟಿ ರವಿಗೆ ಪೊಲೀಸ್ ಪೆಟ್ಟು ಬಿದ್ದ ಮೇಲೆ ಈಗ ಶಾಸಕ ಮುನಿರತ್ನಗೆ ಮೊಟ್ಟೆ ಏಟು ಬಿದ್ದಿದೆ.
ಕೊಲೆ ಆದ್ರೆ ಕೊಲೆಗೆ ಕಾರಣಕರ್ತರು D K Shivakumar, D K Suresh.
ರವಿಗೆ ಪೊಲೀಸ್ ಪೆಟ್ಟು, ಮುನಿರತ್ನಗೆ ಮೊಟ್ಟೆ ಏಟು. bjp ಶಾಸಕರ ಮೇಲೆ ಆಸಿಡ್ ದಾಳಿ ಮಾಡಿದ್ರ. bjp ಕಾಂಗ್ರೆಸ್ ನಡುವೆ ನಡೆಯುತ್ತಿರೋ ಜಗಜಟ್ಟಿ ಕಾಳಗ ಇದೀಗ ಹಾದಿ ಬೀದಿ ರಂಪಾಟವಾಗ್ತಿದೆ. ct ravi ಪ್ರಹಸನ ಕೊನೆಯಾಯಿತು ಅನ್ನುವಷ್ಟರಲ್ಲಿ ಇದೀಗ ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ದಾಳಿಯಾಗಿದೆ. ಡಿಕೆಶಿ ಬೆಂಬಲಿಗರೇ ಮೊಟ್ಟೆಯಲ್ಲಿ ಆಸಿಡ್ ಇಟ್ಟು ಎಸೆದ್ರು ಅನ್ನೋ ಆರೋಪ ಕೇಳಿಬಂದಿದೆ.
ನನ್ನ ಕೊಲೆ ಮಾಡಲು ಸಂಚು ಮಾಡಲಾಗಿದೆ, ನನ್ನ ಹತ್ಯೆಯಾದರೆ ಅದಕ್ಕೆ ಡಿಕೆ ಸಹೋದರರೇ ಕಾರಣ ಎಂದು ಶಾಸಕ ಮುನಿರತ್ನ ಬಿಗ್ ಬಾಂಬ್ ಸಿಡಿಸಿದ್ರು.
ನನ್ನ ಕೊಲೆ ಆಗತ್ತೆ, ನನ್ನ ಕೊಲೆ ಆದರೆ ಕೊಲೆಗೆ ಕಾರಣಕರ್ತರು D K Shivakumar, D K Suresh, Kusuma ಮತ್ತು ಅವ್ರ ತಂದೆ ಹನುಮಂತರಾಯಪ್ಪ ಹಾಗೂ ಇತರರು ಅಂತೇಳಿ ಅವ್ರ ಹೆಸರುಗಳು ಸಹ ನಾನು ಬರೆದು ಕೊಟ್ಟಿದ್ದೀನಿ. ಪ್ರಧಾನಮಂತ್ರಿ ಕಚೇರಿಯಿಂದ ನನಗೆ ಹಿಂಬರಹನೂ ಬಂದಿದೆ. ಹೇಮಂತ್ ನಿಂಬಾಳ್ಕರ್ ಅವರಿಗೆ ನಾನು ಪತ್ರ ಬರೆದಿದ್ದೀನಿ, ಅವ್ರಿಗೆ ವಾಯ್ಸ್ ಮೆಸೇಜು ಕಳಿಸಿದ್ದೀನಿ. ಸರ್, ನನ್ನ ಜೀವಕ್ಕೆ ತೊಂದರೆ ಇದೆ, ನನಗೆ ನೀವು ಗನ್ಮ್ಯಾನ್ ಕೊಡಿ, ನನಗೆ ರಕ್ಷಣೆ ಇಲ್ಲ, ನನ್ನ ಕೊಲೆ ಆಗತ್ತೆ ಅಂತ ಅವ್ರಿಗೂ ಸಹ ನಾನು ಈಗ ಎರಡು ಮೂರು ದಿನದಿಂದ ಒಂದು ವಾಯ್ಸ್ ಮೆಸೇಜ್ ಕೊಟ್ಟಿದ್ದೀನಿ. ಗೃಹ ಮಂತ್ರಿಗಳು ಇದಕ್ಕೆ ಉತ್ತರ ಕೊಡಬೇಕು. ಗೃಹ ಮಂತ್ರಿಗಳು ಭಾಳ ಒಳ್ಳೆಯ ವ್ಯಕ್ತಿ, ಸಜ್ಜನರು. ಆದರೆ ಗೃಹ ಇಲಾಖೆ ಅವ್ರ ಕೈಯಲ್ಲಿಲ್ಲ. ಒಬ್ಬರು D Y S P Dharmendra ಅನ್ನೋರ ಕೈಯಲ್ಲಿದೆ ಗೃಹ ಇಲಾಖೆ. ಧರ್ಮೇಂದ್ರ ಅವರು ಏನು ಬರ್ಕೊಡ್ತಾರೆ ಅದೇ ಕೇಸು. ಧರ್ಮೇಂದ್ರ ಯಾರ ಮೇಲೆ ಯಾವ ಥರ ಸುಳ್ಳು ಕೇಸ್ ಬರ್ಕೊಡ್ತಾರೆ ಅದೇ ಕೇಸು.
ಇತ್ತ ಬೆಂಗಳೂರಲ್ಲಿ ಮುನಿರತ್ನ ಬಾಂಬ್ ಮೇಲೆ ಬಾಂಬ್ ಹಾಕ್ತಿದ್ರೆ, ಅತ್ತ ಬೆಳಗಾವಿಯಲ್ಲಿ ಡಿಕೆ ಬ್ರದರ್ಸ್ ಸಮಾವೇಶದ ತಯಾರಿಯಲ್ಲಿದ್ದಾರೆ. ಎಲ್ಲಕ್ಕೂ ಬೆಂಗಳೂರಲ್ಲೇ ಉತ್ತರ ಕೊಡ್ತೀನಿ ಅಂತ ಸುರೇಶ್ ಹೇಳಿದ್ದಾರೆ. ಅರವಿಂದ್ ಜೊತೆ ಅಭಿಷೇಕ್, republic kannada, ಬೆಂಗಳೂರು.
ಸಾಬೀತಾಗುತ್ತಿದ್ದಂತೆ ತರಹೇವಾರಿ ನಾಟಕ ಆಡಿದ್ರು. ಎಕ್ಸ್ ಖಾತೆಯಲ್ಲಿ ಶಾಸಕ ಮುನಿರತ್ನ ವಿರುದ್ಧ ಕುಸುಮ ವಾಗ್ದಾಳಿ ನಡೆಸಿದ್ದಾರೆ. ಜನರೆದುರು ತನ್ನ ನಿಜರೂಪ ಬೆತ್ತಲಾಗಿದ್ದಕ್ಕೆ ಸಿಂಪತಿಯ ಪ್ಲಾನ್ ಅಂತೆ ಇದು. ಇಮೇಜ್ ಬಿಲ್ಡಿಂಗ್ ಮಾಡ್ಕೊಳ್ಳೋದಕ್ಕೆ ಆಕ್ಟಿವಿಟಿಯ ಭಾಗವೇ ಇಂದಿನ ಪ್ರಹಸನ. ಈತನ ಸ್ಕ್ರಿಪ್ಟೆಡ್ ಸ್ಟೋರಿಗಳು ಅಲ್ಪ ವಿರಾಮದ ಬಳಿಕ ಮತ್ತೆ ಚಾಲ್ತಿ ಆಗ್ತಾ ಇದೆ. ಮಾಡಿದ್ದುಣ್ಣೋ ಮಹಾರಾಯ ಎಂಬಂತೆ ಪಾಪಕ್ಕೆ ತಕ್ಕ ಶಾಸ್ತಿ ಆಗಬೇಕು. ತನ್ನ ತಪ್ಪು ಮುಚ್ಚಿಕೊಳ್ಳಲು ನನ್ನ ಹೆಸರನ್ನ ಎಳೆದು ತರುವುದು ಎಷ್ಟರ ಮಟ್ಟಿಗೆ ಸರಿ? ಈತನ ಕತೆಗಳನ್ನು ನಂಬುವಷ್ಟು ದಡ್ಡರೂ ಮೂರ್ಖರಲ್ಲ ನಮ್ಮ ಜನ ಅಂಥೇಳಿ ಕುಸುಮ ವಾಗ್ದಾಳಿಯನ್ನು ನಡೆಸಿದ್ದಾರೆ ಎಕ್ಸ್ ಖಾತೆಯ ಮೂಲಕ. ನೋಡಿ, ಮೊಟ್ಟೆ ಅಟ್ಯಾಕ್ ಅನ್ನುವಂಥ ಟೈಟಲ್ ಅಂತೆ, ಚಿತ್ರ ರಚನೆ ಅಂತೆ ಅದು, ಅದರ ರಚನೆ ನಿರ್ಮಾಣ ಮುನಿರತ್ನದ್ದು ಅನ್ನುವಂಥ ಮಾತನ್ನ ಎಕ್ಸ್ ಖಾತೆಯ ಮೂಲಕ ಬರವಣಿಗೆ ಮುಖಾಂತರ ಹೇಳಿದ್ದಾರೆ.